ನಮಸ್ತೆ ರೈತ ಬಾಂಧವರೇ, ನಾನು ಇವತ್ತು ಬೋರುಗುಡ್ಡೆಯ ಕನ್ಯಂಡ ಜಾನಕಿ ಅವರ ಒಂದು ಮನೆ ಗದ್ದೆಯ ಭಾಗದಲ್ಲಿದ್ದೀನಿ. ಇವರ ಮಗ ಪ್ರವೀಣ್ ಅವರು ನಮ್ಮ ಒಂದು ಸಾವಯವ ಗೊಬ್ಬರವನ್ನು ತಗೊಂಡು ಉಪಯೋಗಿಸ್ತಾ ಇದ್ದರು. ಅದೇ ರೀತಿ ಪ್ರವೀಣ್ ಅವರು ಅನಿವಾರ್ಯ ಕಾರ್ಯದಿಂದ ಅವರು ಜಾಬಲ್ಲಿರೋದ್ರಿಂದ ಅವರು ಇಲ್ಲಿ ಸಿಕ್ಕಿಲ್ಲ ನಮಗೆ. ಅವರ ತಾಯಿ ಜಾನಕಿ ಅವರಿದ್ದಾರೆ. ಅವರು ಹಲವಾರು ವರ್ಷಗಳಿಂದ ಈ ಒಂದು ಗದ್ದೆಗೆ ಒಂದು ರಾಸಾಯನಿಕ ಗೊಬ್ಬರವನ್ನು ಪ್ರಮಾಣ ಕಡಿಮೆ ಮಾಡಿ ಉಪಯೋಗಿಸ್ತಾ ಇದ್ದರು. ಬಟ್ ನಾವು ಬಂದು ಇವರಿಗೆ ಸಾವಯವ ಗೊಬ್ಬರದ ಬಗ್ಗೆ ಹೇಳಿದಾಗ ನಮ್ಮ ಮೇಲಾಧಿಕಾರಿಯಾದ ಶುಭಲಕ್ಷ್ಮಿ ಮೇಡಮ್ಮು, ಅದೇ ರೀತಿ ನಮ್ಮ ಕೋ ಪಾರ್ಟ್ನರ್ ಆದ ಸುಜಯ್ ಹೆಗ್ಡೆ ಅವರು ಮತ್ತು ನಾವು ಬಂದು ಮೊದಲ ಬಾರಿಗೆ ಇವರಿಗೆ ಸಾವಯವ ಗೊಬ್ಬರ ಬಗ್ಗೆ ಹೇಳಿದಾಗ ಅವರು ತುಂಬಾ ಖುಷಿಯಾಗಿ ಒಪ್ಪಿಕೊಂಡು ನಮ್ಮ ಗದ್ದೆಗೆ ಹಾಕ್ತೀವಿ ಅಂತ ಹೇಳಿದರು. 2 ಸಲ ಸಿಂಪಡಣೆ ಮಾಡಲಿಕ್ಕೆ ಸಿಕ್ಕಿದೆ ಸಾವಯವ ಗೊಬ್ಬರ. ಇದರ ಅನುಭವ, ಇದ್ರ ಮೊದಲು ಯಾವ ರೀತಿ ಇತ್ತು ಅವರಿಗೆ, ಫಸಲು ಬರ್ತಾ ಇತ್ತು, ತೆನೆ ಯಾವ ರೀತಿ ಬರ್ತಾ ಇದೆ ಮತ್ತು ಇವಾಗ ಯಾವ ರೀತಿ ಬರ್ತಾ ಇದೆ ಅಂತ ಜಾನಕಿ ಅವರ ಹತ್ರನೇ ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಹೇಗೆ ಅನಿಸ್ತಾ ಇದೆ ಮೇಡಮ್?
ನಮಗೆ ಏನು ತೊಂದರೆ ಇಲ್ಲ, ನಾವೆಲ್ಲ ಇದು ಗೊಬ್ಬರ ಹಾಕ್ತಿದ್ದೇವೆ. ಅದು ಈಗ ಈ ವರ್ಷ ಹಾಕ್ಲಿಲ್ಲ, ಈಗ ಇದು
ಸಾವಯವ ಗೊಬ್ಬರನೇ
ಅದೇ ಹಾಕಿದ್ದು. ಮತ್ತೇನು ಹೋದ ವರ್ಷ ಇದ್ದಷ್ಟೇ ಒಳ್ಳೇದುಂಟು ಈ ಸಲ ಸುಧಾ.
ಹೋದ ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿನೇ ಕಾಣಿಸ್ತೆ.
ಏನು ತೊಂದರೆ ಇಲ್ಲ. ಹಾಂ, ಜಾಸ್ತಿ ಇದುಂಟು, ಏನು ತೊಂದರೆ ಇಲ್ಲ.
ಓಕೆ ಓಕೆ,
ನಮಗೆ ಇದೇ ಎಲ್ಲ ಖುಷಿ ಆಗ್ತದೆ.
ಖುಷಿ ಆಗ್ತಾ ಇದೆ.
ಹಾಂ.
ಓಕೆ, ನನ್ನ ಪ್ರಕಾರ ಈ ವರ್ಷ ನೀವು ಹೋದ ವರ್ಷಕ್ಕಿಂತಲೂ ಫಸಲನ್ನು ಜಾಸ್ತಿ ತೆಗಿಬಹುದು ಅಂತ ಹೇಳಿ ಒಂದು ಅಂದಾಜಲ್ಲಿ ಇದ್ದೀವಿ.
ಹಾಂ, ಹಾಂ, ಅಲ್ಲಿ ನೋಡಬೇಕು ನೋಡಬೇಕು. ಹಾಂ, ಹೌದು.
100% ಬಂದೇ ಬರುತ್ತೆ. ಸೊ ಇದಕ್ಕೆ ನೀರಿನ ಸ್ವಲ್ಪ ಕಡಿಮೆ ಆಯಿತು, ಮಳೆ ನಿಂತಿರೋದ್ರಿಂದ ನೀರು ಸ್ವಲ್ಪ ಕಡಿಮೆ ಆಯಿತು ಅಂತ ಹೇಳಿದ್ದೀರಾ.
ಹಾಂ, ಕಡಿಮೆ ಉಂಟು, ಹೌದೌದು, ಮಳೆ ಇಲ್ಲ. ಹಾಂ, ಹೌದು.
100% ಇದರ ಫಸಲು ಯಾವ ರೀತಿ ಬರುತ್ತೆ ಅಂತ ಹೇಳಿ ಮುಂದಿನ ರಿಸಲ್ಟಲ್ಲಿ ನಾವು ತಿಳಿಸಿಕೊಡ್ತೀವಿ.
ಹಾಂ, ಅಲ್ಲಿ. ಹಾಂ, ಹೌದೌದು.
ನಮಸ್ತೆ ಅಮ್ಮ.
ನಮಸ್ತೆ.
ಎಲ್ಲ ರೈತ ಬಾಂಧವರಿಗೆ ಒಂದು ವಿಶೇಷ ಸೂಚನೆ ಏನಂತ ಹೇಳಿದರೆ, ಇವರು ನಮಗೆ ತುಂಬ ಖುಷಿಯಾಗುವುದು ಏನಂತ ಹೇಳಿದರೆ, ಇವರು ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಬಳಸದೆ ಒಂದು ಭತ್ತದ ಕೃಷಿಯನ್ನು ಮಾಡಿದ್ದಾರೆ ಅಂತ ಹೇಳಿದರೆ ಇದು ಹೆಮ್ಮೆ ಅಂತ ಹೇಳಬೇಕು. ಅದೇ ರೀತಿ ಸ್ವದೇಶಿ ವಸ್ತು ಅಂತ ಹೇಳಿದಾಗ ಅದನ್ನು ಒಪ್ಪಿಕೊಂಡು ನಮ್ಮ ಜೊತೆ ಕೈ ಜೋಡಿಸಿ ನಾವು ಕೂಡ ಸ್ವದೇಶಿ ವಸ್ತುವನ್ನು ಬಳಸ್ತೀವಿ, ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸುವುದಿಲ್ಲ, ಸಾವಯವ ಪದ್ಧತಿಯಲ್ಲೇ ಬೆಳೆಯನ್ನು ಬೆಳಿತೀವಿ ಅಂತ ಹೇಳಿ ತಿಳಿಸ್ಕೊಟ್ರು. ಖುಷಿ ಆಯಿತು ಅವರಿಗೂ ಕೂಡ. ಪ್ರವೀಣ್ ಅವರು ಇಮಿಡಿಯೇಟ್ಲಿ ಒಪ್ಕೊಂಡು ನಾನು ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡು ಮಾಡಿರುವಂಥದ್ದು. ನೀವು ನೋಡ್ಬೋದು ತೆನೆ ಯಾವ ರೀತಿ ಬಂದಿದೆ ಅಂತ. ಇದು ಕಂಪ್ಲೀಟ್ ತೆನೆ ಬಂದು ಅದರ ರಿಸಲ್ಟನ್ನು ನಿಮಗೆ ಪ್ರವೀಣ್ ಅವ್ರ ಜೊತೆನೇ ಒಂದು ಸಲ ಸಂದರ್ಶನ ಮಾಡಿಸ್ತೀವಿ ನಾವು. ಅದೇ ರೀತಿ ಎಲ್ಲ ರೈತ ಬಾಂಧವರು ಸಾವಯವ ಗೊಬ್ಬರವನ್ನು ಉಪಯೋಗಿಸಿ, ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗಿಸಬೇಡಿ. ಯಾಕಂತ ಹೇಳಿದರೆ ಮನುಷ್ಯ ತಿನ್ನುವಂಥದ್ದು, ಅದೇ ರೀತಿ ನಾವೇ ಅದನ್ನು ತಿನ್ನಬೇಕು. ನಾವು ತಿಂದಿಲ್ಲ ಅಂತ ಹೇಳಿದ್ರು ಬೇರೆಯವ್ರಿಗೆ ಹೋದರೂ ಬೇರೆ ಜನಗಳು ತಿನ್ನಬೇಕು. ಮಾನವ ಕುಲವನ್ನು ಉದ್ಧಾರ ಮಾಡೋಣ, ಅದೇ ರೀತಿ ಮಾನವ ಕುಲದಲ್ಲಿ ರೋಗ ರುಜಿನಗಳನ್ನು ಕಡಿಮೆ ಮಾಡೋಣ ಅಂತ ಹೇಳ್ತೀನಿ. ಸಾವಯವ ಗೊಬ್ಬರವನ್ನು ಬಳಸಿ ಎಲ್ಲರಿಗೂ ಕೂಡ ಇದರ ಒಂದು ಇದನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ, ತುಂಬ ಮಂದಿಗೆ ಇದು ಉಪಯೋಗ ಆಗಲಿ ಅಂತ ಹೇಳ್ತೀನಿ. ಇದರ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಬೇಕಿದ್ದರೆ ನನ್ನನ್ನು ಕರೆ ಮಾಡ್ಬೋದು. ಧನ್ಯವಾದಗಳು. ಎಲ್ಲ ರೈತ ಬಾಂಧವರಿಗೆ ನಮಸ್ತೆ.